ಆತನಿಗೆ 30 ವರ್ಷ ದಾಟಿತ್ತು. ಮದುವೆ ಆಗೋದಕ್ಕೆ ಹೆಣ್ಣು ಹುಡುಕ್ತಾ ಇದ್ದ. ಎಷ್ಟೇ ಕನ್ಯೆಯರನ್ನ ನೋಡಿ ಕಂಕಣ ಭಾಗ್ಯ ಕೂಡ ಬಂದಿರಲಿಲ್ಲ. ಕೊನೆಗೆ ಅದೊಬ್ಳು ಹೆಣ್ಣು ತೋರಿಸುವಂತಹ ಆಸೆ ಮೂಡಿಸ್ತಾಳೆ. ಅವಳ ಮಾತನ್ನ ನಂಬಿ ಆ ಮನೆಗೆ ಹೋದವನಿಗೆ ಶಾಕ್ ತಟ್ಟಿದೆ.
ಹುಡುಕಿ ಹುಡುಕಿ ಸುಸ್ತಾಗಿದ್ದ, ಅಲೆದು ಅಲೆದು ಹೈರಾಣಾಗಿದ್ದ. ಮದುವೆ ಆಗಲು ಒಂದೇ ಒಂದು ಕನ್ಯೆ ಸಿಕ್ಕರೆ ಸಾಕು ಅಂತ ತಲೆ ಕೆಡಿಸ್ಕೊಂಡಿದ್ದ. ಅಂಥವನಿಗೆ ಈ ಐನಾತಿ ಮಹಿಳೆಯರ ಗ್ಯಾಂಗ್ ಮಾರಾ ಮೋಸ ಮಾಡಿದೆ. ವಿಷಯ ಏನು ಅಂದ್ರೆ, ನಗರದ ಹೆಬ್ಬಾಳ ಮೂಲದ 34 ವರ್ಷದ ವ್ಯಕ್ತಿಯೊಬ್ಬ ರ್ಯಾಪಿಡೋ ಓಡಿಸ್ಕೊಂಡು ಜೀವನ ನಡೆಸ್ತಿದ್ದ. ಮದುವೆ ವಯಸ್ಸು ಮೀರ್ತಿದೆ ಅಂತ ಹುಡುಗಿಗಾಗಿ ಹುಡುಕಿ ಹುಡುಕಿ ಸುಸ್ತಾಗ್ಬಿಟ್ಟಿದ್ದ. ಒಂದಿನ ಈತನ ಆಟೋದಲ್ಲಿ ಬಂದಿದ್ದ Manjula ತನಗೊಬ್ಬಳು ಹುಡುಗಿ ಗೊತ್ತಿರೋದಾಗಿ ಹೇಳ್ತಾಳೆ. ಈಕೆಯ ಮಾತು ನಂಬಿದ ವ್ಯಕ್ತಿ 2-3 ದಿನ ಬಿಟ್ಟು ಯುವತಿಯನ್ನ ನೋಡೋದಕ್ಕೆ ಮನೆಯೊಂದಕ್ಕೆ ಹೋಗ್ತಾನೆ. ಆಗ್ಲೇ Police ವೇಷದಲ್ಲಿ ಬಂದ ಮೂವರು ಈತನಿಗೆ ಧಮಕಿ ಹಾಕಿದ್ದಾರೆ. ವೇಶ್ಯವಾಟಿಕೆ ಮಾಡ್ತಿದ್ಯಾ ಅಂತ 50,000 ವಸೂಲಿ ಮಾಡಿದ್ದಾರೆ.
ಮದುವೆ ಸಂದರ್ಭದಲ್ಲಿ ಕರೆದು ಬಿಟ್ಟು ಹೆಣ್ಣು ನೋಡೋಕ್ಕೋಸ್ಕರ ಅಲ್ಲಿ ಹೋಗಿದ್ದಾರೆ ಅವ್ರ ಕಂಪ್ಲೇಂಟ್ ಪ್ರಕಾರ. ಅದೇ ಟೈಮಲ್ಲಿ ಮೂರು ಜನ ಇನಿಷಿಯಲಿ ಒಳಗೆ ಬಂದು ನಾವು Police ಅಂತ ಹೇಳಿಬಿಟ್ಟು, ಅನಂತರ ನೀವು ಆ ಥರ ಏನಾದರೂ ಮಾಡ್ತಾಯಿದ್ದೀರಿ ಅಂತ ಹೇಳಿಬಿಟ್ಟು ಅವರಿಗೆ ಹೆದರಿಸಿ, ಅದೇ ಟೈಮಲ್ಲಿ ಅಕೌಂಟಿಂದ ಇನ್ನೊಂದು ಅಕೌಂಟಿಂದ 51,000 ಟ್ರಾನ್ಸ್ಫರ್ ಮಾಡಿಸಿದ್ದಾರೆ.
ಯಾವಾಗ ತಾನು ಟ್ರ್ಯಾಪ್ಗೊಳಗಾದೆ ಅನ್ನೋದು ಗೊತ್ತಾಯ್ತೋ ಸೀದಾ ಹೆಬ್ಬಾಳ ಪೊಲೀಸರಿಗೆ ಹೋಗಿ ದೂರು ಕೊಟ್ಟಿದ್ದಾನೆ. ಪೊಲೀಸರು ಗೀತಾ, Manjula, ವಿಜಯಲಕ್ಷ್ಮಿ, ಲೀಲಾವತಿ, ಹರೀಶ್, ವೆಂಕಟೇಶ್ಗೆ ಕೋಳ ತೊಡಿಸಿದ್ದಾರೆ.
ಒಟ್ಟು 6 ಜನ ಇದರಲ್ಲಿ ಅರೆಸ್ಟ್ ಮಾಡಿದ್ದೀವಿ.
ಸರ್, ಆರೋಪಿಗಳ ಹಿನ್ನೆಲೆ ಈ ಹಿಂದೆ ಇದೇ ರೀತಿ ಏನಾದರೂ ಕೃತ್ಯ.
ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀವಿ. ಈಗ ಅರೆಸ್ಟ್ ಆಗಿ ಈಗ ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಅರೆಸ್ಟ್ ಆಗಿರೋ ಗ್ಯಾಂಗ್ ಈ ಮೊದಲು ಕೂಡ ಇಂಥದ್ದೊಂದು ಕೃತ್ಯ ಎಸಗಿರೋದು ಬಯಲಾಗಿದೆ. ಹೀಗಾಗಿ ವಯಸ್ಸು ಮೀರಿದೆ ಅಂತ ಮದುವೆಗೆ ಹೆಣ್ಣು ಹುಡುಕ್ತಿರೋರು ಸ್ವಲ್ಪ ಎಚ್ಚರದಿಂದ ಇರಬೇಕಿದೆ. ಪ್ರಜ್ವಲ್, TV9, Bengaluru.